ಈಗ ಪರವಾಗಿ ಪ್ರೆಸ್ ಬ್ರೀಫಿಂಗ್ ಕೊಡುವಂಥ ಡೆವಲಪ್ಮೆಂಟ್ಸ್. ಮೊಟ್ಟ ಮೊದಲನೇದಾಗಿ ಮೂರು ಜನ ಆರೋಪಿತರ ಪೈಕಿ ಇಬ್ಬರನ್ನು ಈಗಾಗಲೇ ನಾವು ಅಧಿಕೃತವಾಗಿ ದಸ್ತಗಿರಿ ಮಾಡಿ ಅವರು ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಯೋಗೇಶ, ನಾವು ಆವತ್ತು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮತ್ತು ಯಾವುದು ಅವರು ಡಿಫಿಕಲ್ಟ್ ಸಿಚುಯೇಷನಲ್ಲಿ ಕಂಡು ಬಂದಿದ್ದವ್ರನ್ನ ತಂದು ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ ನಂತರ ಇನ್ನೂ ಚೇತರಿಸಿಕೊಳ್ತಾ ಇದ್ದಾರೆ, ಕ್ರಿಟಿಕಲ್ ಇನ್ನೂ ಇದ್ದಾರೆ. ಮತ್ತು ಪೊಲೀಸ್ ಕಸ್ಟಡಿ ಪಡೆದ ಆರೋಪಿತರನ್ನು ಇಂಟ್ರೋಗೇಷನ್ ಮಾಡಿದಾಗ ಮತ್ತು ವಶಪಡಿಸಿಕೊಂಡಿದ್ದ ಆಟೋವನ್ನು ಪರಿಶೀಲಿಸಿದಾಗ ಸಾಕ್ಷಿ ಪುರಾವೆಗಳನ್ನು ನಷ್ಟಪಡಿಸುವ ನಿಟ್ಟಿನಲ್ಲಿ ಆರೋಪಿತರು ಮತ್ತು ಆರೋಪಿತರ ಪೈಕಿ ಅವರ ಕುಟುಂಬದವರು ಇಬ್ಬರು ವ್ಯಕ್ತಿಗಳು ಆ ಸಾಕ್ಷಿ ಪುರಾವೆಗಳನ್ನು ನಷ್ಟಪಡಿಸಲಿಕ್ಕೆ ಪ್ರಯತ್ನಗಳು ಮಾಡಿ ಕೆಲವೊಂದು ಸಾಕ್ಷಿ ಪುರಾವೆಗಳನ್ನು ಸಹ ನಷ್ಟ ಮಾಡಿದ್ದು ಕಂಡುಬಂದಿರುತ್ತದೆ. ಮೇಲಿಂದ ಮೇಲೆ ವಿಚಾರಣೆ ಮಾಡಿ ನೋಡಿದಾಗ ಇಬ್ಬರು ವ್ಯಕ್ತಿಗಳು, ಬಾಲಚಂದ್ರ ಸನ್ ಆಫ್ ಕಾಂತಪ್ಪ ಪೂಜಾರಿ, ವಯಸ್ಸು 40 ವರ್ಷ, ಇವರು ಯೋಗೇಶ್ನ ಅಣ್ಣ, ಅಂಜಾರು ಗ್ರಾಮದವರು, ಹಿರಿಯಡ್ಕ, ವೃತ್ತಿಪರ ಇವರು ಒಂದು ಟ್ಯಾಕ್ಸಿ ಡ್ರೈವರ್ ಆಗಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಹರೀಂದ್ರ ನಾರಾಯಣ ಪೂಜಾರಿ, ಹರೀಂದ್ರ, ವಯಸ್ಸು 29 ವರ್ಷ, ಆಟೋ ಚಾಲಕರು, ಮತ್ತು ಕೃತ್ಯದಲ್ಲಿ ಬಳಸಿದ ಆಟೋ ಇವರ ಹೆಸರಿನಲ್ಲೇ ಇದೆ. ಇವರು ನಡದಾರಿ 80 ಬಡಗು ಬೆಟ್ಟು, 80 ಬಡಗು ಬೆಟ್ಟು ಗ್ರಾಮದವರು. ಇವರು ಹರಿಪ್ರಸಾದ್ ಅವರ ಅಣ್ಣ. ಕೃತ್ಯವೆಸಗಿದ ನಂತರ ಆರೋಪಿತರು ಬೇರೆ ಬೇರೆ ಕಡೆ ಪೊಲೀಸರನ್ನು ತಪ್ಪಿಸಿಕೊಳ್ಳಿಕ್ಕೆ ಓಡಾಡ್ತಾ ಇರುವಾಗ ಇವರಿಬ್ಬರು ಆರೋಪಿತರೊಂದಿಗೆ ಸಂಪರ್ಕ ಹೊಂದಿ ಸಾಕ್ಷಿ ಪುರಾವೆಗಳನ್ನು ನಾಶಪಡಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದು ತನಿಖೆಯಲ್ಲಿ ಕಂಡುಬಂದಿದೆ.